ಅಯ್ಯಯ್ಯೋ, ನೀನು ಮೈ ಮ್ಯಾಗ ಅರಿಬಿಲ್ಲಾರ್ದ ಈ ಥರ ಅದೇ ಅರಿಬಿರ್ಲಾರ್ದ ಇದು ಸ್ಕೂಲಿಗೆ ಹೋಗವ ಇದು ಪ್ಯಾಷನ್ ಚೀಲ ಇಟ್ಕೊಂಡು ಡೋರ್ ಈ ಕಡೆ ಮಾಡಿ ಸ್ಟೆಪ್ ಮಾಡಿದೆ ನಮ್ಮ. ಸರಿ ಇಲ್ಲ ನೋಡು, ಸ್ಟೆಪ್ ಈ ಕಡೆ ಸ್ಟೆಪ್ ಅನ್ನ ಇದು. ಈಗ ಮ್ಯಾಲಿ ಸ್ಟೆಪ್ ಈ ಸೈಡ್, ಕೆಳಗು ಸ್ಟೆಪ್ ಮುಂದಕ್ಕೆ ಮುಂದೆ. ಈಗ ಈ ಥರ ಮನಿ ಮಾಡ್ಬೇಕನ ಅಂದ್ರ ಏ ಮಸ್ತ್ ಆಗಿತ್ತು ಮನೆ. ಅದೇನ ಕನ್ನಡಿ ಏನ ಅದು?
ಕನ್ನಡಿ ಅಲ್ಲತ್ತಲ್ಲ, ಬೆಂಕಿ ಹಚ್ಕೊಂಡು
ಭಾರಿ ಮಸ್ತ್ ಐತು. ಏನು ಕಾರ್ ಎಲ್ಲಿ ನಿಂದಿರ್ಸಕ್ ಮತ್ತ?
ಕಾರ್ ಪಾರ್ಕಿಂಗ್ ಮಾಡ್ಬೇಕಿದ್ದು.
ಕಾರ್ ಪಾರ್ಕಿಂಗ್ ಜಾಗ ಬೇಕ ನೀನು? ಏ ಅಯ್ಯೋ, ಬರ್ರಿ ಈ ಕಡೆ ಕೆಳಗ ಈ ಸೈಡ್ ಕಾಂಪೌಂಡು, ಮ್ಯಾಲಿದ ಈ ಸೈಡ್ ಸ್ಟೆಪ್, ಮತ್ತು ಅದ್ರ ಮೇಲೆ ಈ ಸೈಡ್ ಸ್ಟೆಪ್.
ಮಮ್ಮಿ ತಾಕಿ ಬೀಳಕತ್ತಿತ್ತದು.
ಈ ಕಡೆ ಬಾ, ಇಲ್ಲಿ ಪ್ಯಾಂಟ್ ಹಾಕು, ಹಾಕು ಪ್ಯಾಂಟ್ ಹಾಕು, ಪ್ಯಾಂಟ್ ಅಮ್ಮ ಬೇಡ.
ಏ ಹುಚ್ಚ, ಮನಿ ಬೀಳುತ್ತೋ ಇದು, ನಾನು ಕಷ್ಟಪಟ್ಟು ನನಗೆ ಅಕ್ಕರಿ ಅಂತ ಯಾರ ನಿಮ್ಮ ಅಕ್ಕ. ಅದಕ್ಕ ಇವ್ರ ಮನಿ ಫೋಟೋ ಹಾಕ್ಲಿ ನೋಡಲ್ಲ ಒಂದ್. ಏ ನೀ ತಾಸ ಮಮ್ಮಿ ತಾಕ್ಸ್ತಾಳ ನೋಡವ ಎಲ್ಲ. ಕುರ್ಚಿ ಸಿಗವಲ್ತಲ್ಲ ನಂದ ಚಮಚ ತಿರುಪತಿ ಅದ್ಲಿ ಅದನ್ನ ಅಕ್ಕಾಗ ಬರ್ತೈತಿ.
ಚಂದ ಐತ್ ಮನಿ. ಹೂವ ಮ್ಯಾಲೆ ಕೆಳಗ ಒಂದ್ ಎರಡು ಕಾರ್, ಮ್ಯಾಲೆ ಒಂದ್ ಬೇರೆ ಕಾರ್, ಕೆಳಗ ಎರಡು ಬೇರೆ ಕಾರ್. ಇಲ್ಲಿ ಸ್ಟೆಪ್ ಮೂ ಇದೇನು ಮೂರ್ ಅಂತ ನಾಲ್ಕು ಅಂತಸ್ತು ಮನಿ ಏನ ಇದು? ಅಬ್ಬೋ, ಇವ ನಿಂತ ನೋಡಿರಿ.